ಐತಿಹಾಸಿಕ ಕುರುಹುಗಳನ್ನು ಹೊಂದಿರುವ ರಾಯಚೂರು ಲೋಕಸಭಾ ಕ್ಷೇತ್ರ ರಾಜ್ಯ ಬಿಸಿಲು ನಾಡು ಎಂದೇ ಹೆಸರು ಪಡೆದುಕೊಂಡಿದೆ. ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ನಿವೃತ್ತ ಹಿರಿಯ ಅಧಿಕಾರಿ ಜಿ ಕುಮಾರ್ ನಾಯಕ್ ಕಣದಲ್ಲಿ ಇದ್ದರೆ, ಅವರ ವಿರುದ್ಧ ಸ್ಪರ್ಧಿಸಿರುವ ಬಿಜೆಪಿಯ ರಾಜಾ ಅಮರೇಶ್ವರ ನಾಯಕ್ ಪುನರಾಯ್ಕೆ ಬಯಸಿದ್ದಾರೆ.
ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಸೇರಿದ ಗಡಿ ಭಾಗದ ರಾಯಚೂರು ಲೋಕಸಭಾ ಕ್ಷೇತ್ರ ಬಿಸಿಲುನಾಡು ಎಂದು ಕರೆಸಿಕೊಂಡಿದ್ದು, ಕ್ಷೇತ್ರದ ವ್ಯಾಪ್ತಿಯಲ್ಲಿ 500 ವರ್ಷ ಹಳೆಯ ವೃಕ್ಷ ಶಾಖೋತ್ಪನ್ನ ವಿದ್ಯುತ್ ಸ್ಥಾವರ, ಕೃಷಿ ವಿಶ್ವವಿದ್ಯಾಲಯ, ಐಐಐಟಿ, ಗುಂಡಲಬಂಡಿ ಜಲಪಾತ, ಮುದುಗಲ್ ಕೋಟೆ, ಅಶೋಕನ ಕಾಲದ ಶಿಲಾಶಾಸನ ಮೊದಲಾದ ತಾಣಗಳಿವೆ. ಕೃಷ್ಣೆ ಪ್ರಮುಖ ನದಿ. ನಾರಾಯಣಪುರ ಅಥವಾ ಬಸವಸಾಗರ ಜಲಾಶಯ ಕ್ಷೇತ್ರ ವ್ಯಾಪ್ತಿಯಲ್ಲಿದೆ. ಭತ್ತ ಪ್ರಮುಖ ಬೆಳೆ. ಕ್ಷೇತ್ರ ಪುನರ್ವಿಂಗಡಣೆಯ ಬಳಿಕ ಸುರಪುರ, ಯಾದಗಿರ್, ಶಹಾಪುರ್, ರಾಯಚೂರು, ರಾಯಚೂರು ಗ್ರಾಮೀಣ, ದೇವದುರ್ಗ, ಲಿಂಗಸುಗೂರು ಮತ್ತು ಮಾನ್ವಿ ವಿಧಾನಸಭಾ ಕ್ಷೇತ್ರಗಳು ರಾಯಚೂರು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರಿವೆ. ಕ್ಷೇತ್ರದಲ್ಲಿ 9,85,675 ಪುರುಷ ಮತ್ತು 10,05,246 ಮಹಿಳಾ ಮತದಾರರು ಹಾಗೂ 297 ತೃತೀಯ ಲಿಂಗಿಗಳು ಸೇರಿ 9,91,218 ಮತದಾರರಿದ್ದಾರೆ. ಈ ಕ್ಷೇತ್ರದಲ್ಲಿ ಮಹಿಳಾ ಮತದಾರರೇ ಹೆಚ್ಚಾಗಿರುವುದು ವಿಶೇಷ. 2019ರ ಲೋಕಸಭಾ ಚುನಾವಣೆಯಲ್ಲಿ ಕ್ಷೇತ್ರದಲ್ಲಿ ಶೇಕಡಾ 57.91ರಷ್ಟು ಮತದಾನವಾಗಿತ್ತು. ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿಯ ರಾಜಾ ಅಮರೇಶ್ವರ ನಾಯಕ್ ಜಯ ಸಾಧಿಸಿದ್ದು, ಹಾಲಿ ಸಂಸತ್ ಸದಸ್ಯರಾಗಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ನಿವೃತ್ತ ಐಎಎಸ್ ಅಧಿಕಾರಿ ಜಿ ಕುಮಾರ್ ನಾಯ್ಕ್ ಕಣಕ್ಕಿಳಿದಿದ್ದರೆ, ಅವರ ವಿರುದ್ಧ ಮತ್ತೆ ಕಣಕ್ಕಿಳಿದಿರುವ ರಾಜಾ ಅಮರೇಶ್ವರ ನಾಯಕ್ ಪುನರಾಯ್ಕೆ ಬಯಸಿದ್ದಾರೆ.